Kengal Hanumanthaiah ಬಹಳ ಹಿಂದನೂ ಕೂಡ ಇಡೀ ರಾಷ್ಟ್ರ ಅಲ್ಲ, ಇಡೀ ದೇಶವನ್ನ ಸುತ್ತಿ ಅವರು ಹಲವಾರು ಮಹತ್ವದ ಫ್ಯಾಕ್ಟ್ಸ್ ಅಂತ ತಗೊಂಡಿದ್ದಾರೆ. ಈ ಉದ್ದ ಬಂದ್ಬಿಟ್ಟು ಫ್ರಾನ್ಸ್ ಅಲ್ಲಿ ಹೋದಾಗ ನೀವು ಉದ್ದದಾಗಿರತಕ್ಕಂಥ ಪ್ಯಾಲೇಸ್ಗಳು ಕಟ್ಟಿರೋದು ನಿಮ್ಗೆ ವಾಡಿಕೆ ಇದೆ, ಆ ಉದ್ದದಾಗಿ ಮಾಡಿದ್ದಾರೆ. ಆಮೇಲೆ ಇದು ರೆಕ್ಟಾಂಗಲ್ ಬಿಲ್ಡಿಂಗ್. ಈ ರೆಕ್ಟಾಂಗಲ್ ಟಿಲ್ಟ್ ಇದ್ರೆ ಎಲ್ಲ ಕಡೆ ಕಾಣಿಸುತ್ತೆ ಅಂದ್ರೆ ಇದು ರೆಕ್ಟಾಂಗಲ್ ಬಿಲ್ಡಿಂಗ್.
ಹ್ಮ್
ಇದು ಒಂದು. ಆಮೇಲೆ ನಾನು ಹೇಳ್ತಾ ಇದ್ದೆ ಈಗ ತಾನೇ ಸ್ತಂಭ, ಇದು ಗ್ರೀಕ್ಸಿನ ಸ್ತಂಭ.
ಹ್ಮ್ ಹ್ಮ್
ಗ್ರೀಕ್ ಅಂತಂದ್ರೆ ನಮ್ಮ ಪ್ರಜಾಪ್ರಭುತ್ವ, ಡೈರೆಕ್ಟ್ ಡೆಮಾಕ್ರಸಿ ಬಂದಿರತಕ್ಕಂಥದ್ದು. ಆಮೇಲೆ ತಾವ್ರೆ ಹೂವ ನಮ್ಮ ಇಡೀ ವಿಧಾನಸೌಧದಲ್ಲಿ ಅಲಂಕೃತ ಆಗುತ್ತೆ. ಆ ತಾವ್ರೆ ಹೂವ ಕೆತ್ತನೆಗಳು, ಅದ್ರ ಮೇಲ್ಗಡೆ ಇರತಕ್ಕಂಥದ್ದು ಡೆಕೋರೇಷನ್, ಇವೆಲ್ಲವೂ ಕೂಡ ಕ್ಯಾಪಿಟಲ್ಸ್ ಅಂತ ಹೇಳ್ತೀವಿ.
ಹ್ಮ್ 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 ಹ್ಮ್
ಅದೆಲ್ಲ ಅಲ್ಲಿ ಬೇಸ್ ಬಂದ್ಬಿಟ್ಟು ಸ್ಕ್ವೇರ್ ಬೇಸ್, ಅಲ್ಲೂ ಕೂಡ ಅಶೋಕ ಚಕ್ರ ಇದೆ.
ಹ್ಮ್ ಹೌದು.
ಅಂದ್ರೆ ನಮ್ಮ ಭಾರತೀಯ ಶೈಲಿಯಲ್ಲಿ ಇರತಕ್ಕಂಥ ಎಲ್ಲವನ್ನೂ ಕೂಡ ಅರಿಸ್ಕೊಳ್ಳೋದಲ್ಲದೆ ಬೇರೆ ಯುರೋಪಿಯನ್ ಸ್ಟೈಲ್ ಬಿಲ್ಡಿಂಗ್ ಕೂಡ ಅಲ್ಲಿ ಬುದ್ಧನ, ಅಲ್ಲಿ ಕೊನೆಗೆ ನೀವು ಸಾಲ್ ನೋಡಿದ್ರೆ ಬುದ್ಧನ ಆರ್ಕಿಟೆಕ್ಚರ್ ಇದೆ. ಆಮೇಲೆ ಈ ಜಾರಕಿಹೊಳೆ ಇಲ್ಲಿದೆಯಲ್ಲ, ಜಾರಕಿಹೊಳೆ ಮತ್ತೆ ಬಾಲ್ಕನಿ ಅವೆಲ್ಲ ಕೂಡ ರಾಜಸ್ಥಾನ್ ಆರ್ಕಿಟೆಕ್ಚರ್ಸ್ ಇದಾವೆ.
ಹಾ ಹಾ ಹಾ
ಅಂದ್ರೆ ಎಲ್ಲವೂ ಎಲ್ಲ ಭಾರತೀಯ ವೈಶಿಷ್ಟ್ಯತೆ ಏನೆಲ್ಲ ಇದು ಅವೆಲ್ಲವನ್ನ ಮಿಕ್ಸ್ ಮಾಡ್ಕೊಂಡು ಕಟ್ತಾರೆ. ಆ ಕಡೆ ಒಂದವರು ಎಲ್ಲ ಕಟ್ಟಬೇಕಾದ್ರೆ ಆ ಕಡೆ ಒಂಥರ ಡೋರ್ ಇರ್ತದೆ, ಈ ಕಡೆ ಎಲ್ಲರೂ ಬೈತಾರೆ ಕೆಂಗಲ್ ಹನುಮಂತ ಏನಿಲ್ಲ, ನಾಲ್ಕು ಕಡೆ ನಾಲ್ಕು ತರ ಡೋರ್ ಇದಾವಲ್ಲ, ಏ ಹುಚ್ಚ ನಾನು.
ಹ್ಮ್ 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 ಹೌದು. ಅಂದ್ರೆ ಈ ಗೇಟ್ ಇದೆಯಲ್ಲ ವಿಧಾನಸೌಧದ ಅದ?
ನಾಲ್ಕು ವ್ಯೂ ಅಲ್ಲಿ ನೋಡಿದ್ರೆ ಆ ಕಡೆ ವ್ಯೂ ನೋಡಿದ್ರೆ ಬೇರೆ, ಈ ಕಡೆ ವ್ಯೂ ನೋಡಿದ್ರೆ ಬೇರೆ, ಆ ಕಡೆ ವ್ಯೂ ನೋಡಿದ್ರೆ ಬೇರೆ, ಆ ಕಡೆ ವ್ಯೂ ನೋಡಿದ್ರೆ ಬೇರೆ.
ಹ್ಮ್ ಹೌದು ಹೌದೌದು ಹೌದು. ಕೆಂಗಲ್ ಗೇಟ್ ನೋಡಿದ್ರೇನೆ ಬೇರೆ. ಹ್ಮ್
ಈ ನಿಟ್ಟಿನಲ್ಲಿ ಕೆಂಗಲ್ ಎಷ್ಟೋ ಜನ ಅವ್ರನ್ನ ಕ್ರಿಟಿಸೈಸ್ ಮಾಡಿದ್ರು ಕೂಡ ಎದೆಗುಂದಿಲ್ಲ. ಯಾವ ರೀತಿ ಕಟ್ಟಡ ಇತ್ತು ಅದೇ ಮಾಡಿದ್ರು. ಇವತ್ತು 70 ವರ್ಷ ಆಯ್ತು ವಿಧಾನಸೌಧ ನೋಡ್ಲಿಕ್ಕೆ ಈಗ ಅದು ಅವಕಾಶ ಸಿಕ್ಕಿದೆ ಅಂತಂದ್ರೆ ಎಷ್ಟೋ ಜನ ಕಾಲ್ತುದಿಯಲ್ಲಿ ನೋಡ್ಬೇಕು ಅಂತ ಆಸೆ ಪಡ್ತಾರೆ.
ಹ್ಮ್ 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 ಹ್ಮ್.